Hi guys, welcome back to Apeksha YouTube channel. ನಮ್ಮ ಮನೇಲಿ ಇವತ್ತು ಕಜ್ಜಾಯ ಮಾಡೋಕ್ಕೆ ಅಂತೇಳಿ ಅಕ್ಕಿನ ನೆನಾಕ್ತಿದ್ದಾರೆ ನೋಡಿ. ಆಲ್ರೆಡಿ ಒಂದು ಸೇರು ಹಾಕಿದ್ದಾರೆ. ಹಾಕಮ್ಮ. ಸೇರು ಅಳತೆಯಲ್ಲಿ ಎರಡು ಸೇರು ಆಗೋವಷ್ಟು ಅಕ್ಕಿನ ನೆನೆಸೋಕ್ಕೆ ಅಂತ ಹಾಕ್ತಾಯಿದ್ದಾರೆ. ನಮ್ಮ ಮನೇಲಿ ದೀಪಾವಳಿ ಬಂದರೆ ಅಷ್ಟೇ ಕಜ್ಜಾಯ ಮಾಡೋದು, ವರ್ಷಕ್ಕೊಂದೇ ಸಲ. ಸ್ವೀಟ್ ಜಾಸ್ತಿ ಬೇಗನೆ ಖಾಲಿ ಆಗುತ್ತೆ ನಮ್ಮ ಮನೇಲಿ, ಖಾರ ಯಾರು ಅಷ್ಟೊಂದಾಗಿ ತಿನ್ನಲ್ಲ. ಗೈಸ್, ಏನು ಗೊತ್ತಾ, ತ್ರೀ ಡೇಸ್ ಮುಂಚೆನೇ ನೀರಲ್ಲಿ ಚೆನ್ನಾಗಿ ತ್ರೀ ಡೇಸ್ ನೆನೆಸ್ಬಿಟ್ಟು ಅಕ್ಕಿನ ಆಮೇಲೆ ಕಜ್ಜಾಯ ಮಾಡಿದ್ರೆ ಚೆನ್ನಾಗಿ ಬರ್ತಿತ್ತು. ಆದರೆ ನಾವು ಹಾಗೆ ಮಾಡೋಕ್ಕಾಗಿಲ್ಲ, ಅದಕ್ಕೇ ಒಂದು ಏಯ್ಟ್ ಅವರ್ಸ್ ನೆನಾಕಿ ಕಜ್ಜಾಯನ ಮಾಡ್ತಾಯಿದ್ದೀವಿ. ಒಂದು ಐದಾರು ಸಲ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಅಕ್ಕಿನ ನೆನೆಸಿ ಇಡ್ತಾಯಿದ್ದೀವಿ. ಇವಾಗ ಇದು ಒಂದು ಏಯ್ಟ್ ಅವರ್ಸು ಚೆನ್ನಾಗಿ ನೆನ್ಕೊಳ್ಳಿ. ಹೇಳ್ದಾಗೆ ಎಂಟು ಅವರ್ಸ್ ಆಗಿದೆ ಅಕ್ಕಿ ನೆನಾಕಿ. ಮತ್ತೆ ಇದನ್ನು ಇನ್ನೊಂದ್ಸಲಿ ವಾಶ್ ಮಾಡಿಕೊಂಡು ಆಮೇಲೆ ಆರಿಸ್ಕೊಳ್ಳೋಣ. ನಂತರ ಏಯ್ಟ್ ಅವರ್ಸು ಆದಮೇಲೆ ಮತ್ತೆ ಒನ್ ಟೈಮ್ ಅಕ್ಕಿನ ತೊಳ್ಕೊಂಡು ಒಂದು ಜಾಲರದಲ್ಲಿ ನೀರನ್ನೆಲ್ಲ ಸೋಸ್ಕೊಬೇಕು. ನೋಡಿ, ಈ ಥರ ಜಾಲರದಲ್ಲಿ ನೀರೆಲ್ಲ ಸ್ವಲ್ಪನೂ ಇಲ್ಲದೇ ಇರೋ ಹಾಗೆ ಸೋಸ್ಕೊಬೇಕು. ಸ್ವಲ್ಪನೂ ನೀರಿಲ್ದಲೇ ನಾನಿಲ್ಲಿ ಜಾಲರದಲ್ಲಿ ನೀರನ್ನ ಸೋಸ್ಕೊತಾ ಇದ್ದೀನಿ. ನೀರೆಲ್ಲ ಸೋಸಿದ ಮೇಲೆ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಒಂದು ಹತ್ತು ನಿಮಿಷ ಅಕ್ಕಿನ ಆರಿಸ್ಕೊಬೇಕು. ಫ್ಯಾನ್ ಕೆಳಗಡೆನೆ ಒಳಗಡೆನೆ ಆರಿಸ್ಕೋಬೇಕು, ಬಿಸಿಲಲ್ಲೆಲ್ಲ ಆರಿಸ್ಕೊಳ್ಳೋ ಹಾಗಿಲ್ಲ. ನಾವಿಲ್ಲಿ ರೇಷನ್ ಅಕ್ಕಿನ ಯೂಸ್ ಮಾಡ್ಕೊಂಡಿದ್ದೀವಿ. ರೇಷನ್ ಅಕ್ಕಿ ಇಲ್ಲಿ ಮಾಡೋದ್ರಿಂದ ಕಜ್ಜಾಯ ಟೇಸ್ಟು ಚೆನ್ನಾಗಿ ಬರುತ್ತೆ. ನಮ್ಮಮ್ಮ ಹೇಳಿದ್ದ ಪ್ರಕಾರ ತ್ರೀ ಡೇಸ್ ಅಕ್ಕಿನ ನೀರಲ್ಲಿ ನೆನೆಸಿದ್ರೆ ಕಜ್ಜಾಯ ಚೆನ್ನಾಗಿ ಬರುತ್ತೆ. ತ್ರೀ ಡೇಸ್ ನೆನೆಸೋ ನೆನೆಸೋರು ಬೆಳಗ್ಗೆ ಸಂಜೆ ನೀರನ್ನು ಚೇಂಜ್ ಮಾಡಬೇಕಂತೆ, ಇಲ್ಲಾಂದರೆ ಅಕ್ಕಿ ನೀರಲ್ಲೇ ನೆಂದು ಸ್ಮೆಲ್ ಬರುತ್ತಂತೆ. ಹಾಗಂತ ನಮ್ಮಮ್ಮ ನಮಗೆ ಹೇಳ್ಕೊಡ್ತಿದ್ದಾರೆ. ಹಾಗಾಗಿ ಹಳೆ ನೀರನ್ನು ಚೆಲ್ಲಿ ಹೊಸ ನೀರನ್ನು ಹಾಕಿ ನೀವು ಒಮ್ಮೆ ಟ್ರೈ ಮಾಡ್ಕೊಳ್ಳಿ. ತ್ರೀ ಡೇಸ್ ಮುಂಚೆನೇ ಮಾಡ್ಕೊಳ್ಳೋರು. ನಾವಿವತ್ತು ಏಯ್ಟ್ ಅವರ್ಸ್ ಮಾತ್ರ ನೆನೆಸಿ ಮಾಡ್ಕೊತಾ ಇದ್ದೀವಿ. ಕೈಯಲ್ಲಿ ಹಿಡಿದು ನೋಡಿದಾಗ ತಣ್ಣಗೆ ಇರಬೇಕು. ಕೈಗೆ ಸ್ವಲ್ಪ ಈ ರೀತಿ ಅಂಟ್ಕೋಬೇಕು. ನೀರಿನ ಅಂಶ ಸ್ವಲ್ಪನೂ ಕೂಡ ಇರಬಾರ್ದು. ನಂತರ ಮಿಕ್ಸಿ ಜಾರ್ನಲ್ಲಿ ಗ್ರೈಂಡ್ ಮಾಡ್ಕೋಬೋದು.
ಗೈಸ್, ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ನ ಮಾಡ್ಕೊತಾ ಇದ್ದೀವಿ. ಅಕ್ಕಿ ಹಿಟ್ಟನ್ನು ತಯಾರು ಮಾಡ್ಕೊಬೇಕು. ಸಾರಿ ಗೈಸ್, ಬೆಲ್ಲದ ಪಾಕ ತೆಗೆದು ಹೇಗೆ ಅಕ್ಕಿ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ತಾರೆ ಅಂತ ಹೇಳಿ ನಾನು ವಿಡಿಯೋ ಮಾಡಿ ತೋರಿಸ್ಬೇಕಾಗಿತ್ತು, ಮಾಡೋಕ್ಕಾಗಿಲ್ಲ. ಯಾಕೆಂದರೆ ಅಮ್ಮ ತುಂಬ ಹಠ ಮಾಡ್ತಾಯಿದ್ಲು. ಸೊ ನಾನು ಮಲಗಿಸೋಣ ಅಂತ ಹೋಗ್ಬಿಟ್ಟೆ. ಅಷ್ಟರಲ್ಲಿ ಅಕ್ಕಿ ಹಿಟ್ಟೆಲ್ಲ ರುಬ್ಕೊಂಡು ಅಮ್ಮ ಕಜ್ಜಾಯದ ಹಿಟ್ಟನ್ನೆಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ರು. ಇದಕ್ಕೆ ಏನೇನು ಹಾಕಿದ್ರು ಅಂತ ಹೇಳೋದಾದರೆ, ಎರಡು ಕೆ ಜಿಗೆ ಎರಡು ಕೆ ಜಿ ಆಗುವಷ್ಟು ಬೆಲ್ಲ, ಐವತ್ತು ಗ್ರಾಮ್ ಆಗುವಷ್ಟು ಎಳ್ಳು, ಒಂದತ್ತು ಏಲಕ್ಕಿ ಮತ್ತು ಅರ್ಧ ಕೆ ಜಿ ಆಗುವಷ್ಟು ಬಾಳೆಹಣ್ಣು, ಇಷ್ಟೆಲ್ಲ ಹಾಕಿ ಪಾಕನ ರೆಡಿ ಮಾಡ್ಕೊಂಡಿದ್ರು. ನೀವು ನೋಡ್ತಾ ಇರ್ಬೋದು, ಪಾಕ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಸಾಫ್ಟಾಗೂ ಇತ್ತು. ನಮ್ಮನೇಲಂತೂ ದೀಪಾವಳಿ ಅಂದರೆ ಸ್ಪೆಷಲ್ ಕಜ್ಜಾಯನೇ. ವರ್ಷಕ್ಕೊಂದೇ ಸಲ ಮಾಡೋದ್ರಿಂದ ಅಕ್ಕಪಕ್ಕದ ಮನೆಗೆಲ್ಲ ಕಜ್ಜಾಯ ಕೊಡ್ತೀವಿ. ಹಾಗಾಗಿ ತುಂಬಾ ಸ್ಪೆಷಲ್ ನಮ್ಮ ಮನೇಲಂತೂ ಕಜ್ಜಾಯ. ನಂತರ ಕಜ್ಜಾಯದ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡು ಗುಲಾಬ್ ಜಾಮೂನ್ ಟೈಪ್ ಆಗುವಷ್ಟು ಸ್ವಲ್ಪ ಸ್ವಲ್ಪ ಉಂಡೆನ ಗಟ್ಕೊಂಡು ನಂತರ ಒಂದು ಕವರ್ ಮೇಲೆ ತಟ್ಟಿ ಎಣ್ಣೆಯಲ್ಲಿ ಕರ್ಕೊಬೋದು. ನಂತರ ನಾನಿಲ್ಲಿ ಗ್ಯಾಸ್ ಸ್ಟವ್ ಆನ್ ಮಾಡಿ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಎಣ್ಣೆನ ಬಿಸಿ ಮಾಡ್ಕೊತಿದ್ದೀನಿ. ಬಿಸಿ ಆದ ನಂತರ ಕಜ್ಜಾಯನ ಹಾಕಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಕಜ್ಜಾಯ ಅಂತೂ ತುಂಬ ಟೇಸ್ಟಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನೀವೇ ನೋಡ್ತಾ ಇರ್ಬೋದು. ಯಾರ್ಯಾರೆಲ್ಲ ಈ ವಿಡಿಯೋನ ನೋಡಿದ್ದೀರಾ, ನೀವು ಒಮ್ಮೆ ಟ್ರೈ ಮಾಡಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. Thank you for watching.